ಶರಣ್ಯ ವಿಠಲಾಸಕ್ತಂ ಪ್ರಜ್ಞಾಪೀಠಸ್ಯ ಸ್ಥಾಪಕಂ ಪ್ರಮ ಪ್ರದ್ಯುಮ್ನಾಖ್ಯ ಗುರುಂ ಭಜೆ. ಶ್ರೀ ಪ್ರಸನ್ನ ವೆಂಕಟದಾಸ ಗುರುಭ್ಯೋ ನಮಃ. ಆನ್ ಅದಲ್ಲ, ಆನ್ ಅದ, ಅದೇನು ಟೈಟಲ್. ಮೊಟ್ಟ ಮೊದಲಿಗೆ ಪ್ರಸನ್ನ ವೆಂಕಟದಾಸರ ಮನೆತನದ ಎಲ್ಲ ಹಿರಿಯರಿಗೆ ವಂದಿಸುತ್ತಾ, ನಿಜವಾಗಿ ಇಲ್ಲಿ ನಾನು ನಿಲ್ಲಬೇಕಾದ್ರೆ ನನಗೆ ಏನು ಯೋಗ್ಯತೆಯೂ ಇಲ್ಲ. ಮುಖ್ಯವಾಗಿ ಅವರ ಒಂದು ಅನುಗ್ರಹ, ದಾಸರ ಒಂದು ಅನುಗ್ರಹ ಇದ್ರೆ ಮಾತ್ರ ನಾವು ಈ ಸ್ಥಾನಕ್ಕೆ ಬರಲಿಕ್ಕೆ ಸಾಧ್ಯ. ಇಲ್ದಿದ್ರೆ ಏನೂ ನನ್ನ ಹತ್ರ ಯೋಗ್ಯತೆ ಇಲ್ಲ ಅಂತ ಅವರ ಅವರ ಮೇಲೆ ನನಗೆ ನನ್ನ ಮೇಲಿಟ್ಟ ಒಂದು ಅಭಿಮಾನನೇ ಒಂದು ಕಾರಣ ಅಂತ ನಾನಿಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದರೆ ಯಾವುದೇ ಒಂದು ವಿಷಯಕವಾಗಿ ನಾವು ಎಲ್ಲೇ ಕಾರ್ಯಕ್ರಮಕ್ಕೆ ಹೋಗಬೇಕಾದ್ರೂ ನಮಗೆ ಯೋಗ್ಯತೆ ಇರಬೇಕು. ಈ ಬಾಗಲಕೋಟೆ ಜನರೆಲ್ಲ ನೀವೆಲ್ಲ ಬಹಳ ಪುಣ್ಯವಂತರು. ಸುತ್ತಮುತ್ತ ಎಲ್ಲ ಇಲ್ಲಿ ಕ್ಷೇತ್ರ, ಇದೊಂದು ಮಹಾನ್ ಕ್ಷೇತ್ರ. ಅದರಲ್ಲಿ ನಿನ್ನೆ ಶ್ರೀನಿವಾಸ ಕಲ್ಯಾಣ ಸಾಕ್ಷಾತ್ ವೆಂಕಟರಮಣನೇ ಬಂದು ದಾಸರಿಗಿಲ್ಲಿ ಅನುಗ್ರಹ ಮಾಡಿ ಹೋಗಿದ್ದಾನೆ. ನೀವು ತಿರುಪತಿಗಿಂತ ಇದು ಎರಡನೇ ತಿರುಪತಿ ಅಂತಲೇ ನೀವು ಪರಿಗಣನೆ ಮಾಡಿಕೊಂಡು ಆರಾಮವಾಗಿ ಇಲ್ಲಿ ಸೇವೆ ಮಾಡಬೇಕು. ಎಷ್ಟು ಪುಣ್ಯವಂತರು ನೀವು ಅಂದರೆ. ಯಾಕೆ ಸರಿ ಅಲ್ಲಿದೇನ ಅಲ್ಲಿದೇನೋ ಫಾಲ್ಟ್ ಆಗಿದೆ. Hello hello correct. ನಾವು ನಾವು ನೋಡ್ತೀವಿ ಹರಿದಾಸರ ಜೀವನದಲ್ಲಿ ನಾವು ನೋಡಿದ್ವಿ, ಅವ್ರಿಗೆಲ್ಲ ಅಂಕಿತಗಳು ಒಂದೊಂದು ರೀತಿ ಒಂದೊಂದು ಬೇರೆ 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 ಕ್ರಮದಲ್ಲಾಗಿದ್ದು ನಿಮಗೆಲ್ಲ ಗೊತ್ತು. ಸ್ವಪ್ನ ಲಬ್ಧ, ಗುರುಗಳ ಮುಖಾಂತರ ಅಂಕಿತ ಅನ್ನೋದು ಸುಮ್ಮನೆ ಬರೋದಿಲ್ಲ, ಅಂಕಿತ ಇಲ್ಲದ ದೇಹ ನಿಷಿದ್ಧ ಅಂತ ಕೂಡ ಹೇಳ್ತಾರೆ. ಆ ರೀ ಆ ನಿಟ್ಟಿನಲ್ಲಿ ಸಾಕ್ಷಾತ್ ವೆಂಕಟರಮಣನೇ ಕೊಟ್ಟ ಅಂಕಿತ ಅಂದರೆ ಪ್ರಸನ್ನ ವೆಂಕಟದಾಸರಿಗೆ ಎಷ್ಟು ನಮಗೆ ಹೆಮ್ಮೆ ಅಂದರೆ, ನಿಜವಾಗಿ ನನಗೆ ಈ ಗೌರವ ಭಾವ, ನನಗೂ ಯಾವ ನಾನು ಹರಿದಾಸ ಮನೆ ತಂದವಳಲ್ಲ, ಮತ್ತು ಯಾವ ದಾಸ ಸಾಹಿತ್ಯದ ನಾನು ಓದಿದ್ದು ಬಿ ಎಸ್ ಸಿ ಅವ್ರು ಹೇಳ್ದಂಗೆ ನನಗೆ ಯಾವುದೂ ಗೊತ್ತಿಲ್ಲ. ಆದರೆ ಹುಟ್ಟಿ ಬೆಳೆದ ಊರು ನಂದು ಸುರಪುರ, ಅದು ಕೂಡ ದಾಸರ ಊರು. ದಾಸರ ಕ್ಷೇತ್ರದಲ್ಲಿ ಒಡನಾಡಿದದಕ್ಕೆ ಅದೇನೋ ಕಮಲೇಶ್ ದಾಸರು, ಆನಂದ್ ದಾಸರು ಇವರೆಲ್ಲರ ಒಂದು ಮಣ್ಣಿನ ಒಂದು ಗುಣ, ಎಳಮೇಲೆ ವಿಠಲಾಚಾರ್ಯ ಅಂಥವ್ರ ಮನೆಯಲ್ಲಿ ಓಡಾಡೋದಕ್ಕೆ ಈಗ ನೀವೆಲ್ಲ ಓಡಾಡ್ತಾ ಇದ್ದದ್ದು ನೋಡಿ ನನಗೆ ನನ್ನ ಬಾಲ್ಯ ನೆನಪಾಯಿತು. ಅದು ಆ ಪುಣ್ಯದಿಂದ ನಾನು ಈ ಸ್ಥಾನಕ್ಕೆ ಇಲ್ಲಿದ್ದೀನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ಲೌಕಿಕದ ನಾವೆಲ್ಲ ಸಣ್ಣ ವಯಸ್ಸಿನಲ್ಲೇ ಕಾಲೇಜು ಶಾಲೆ ಓದುವಾಗೆಲ್ಲ ನಾವು ಸುಮ್ಮನೆ ಏಂಜಲ್ ಗೋಮ ಮಾತ್ರ ಆರಾಧನೆಯಲ್ಲಿ ಮಾತ್ರ ಓಡಾಡಿದ್ದು.
ಈ ಸಮಯದಲ್ಲಿ ನಾವು ಇಲ್ಲಿ ಬಂದ ನಿಂತ ಉದ್ದೇಶ ಅದು ಯಾವಾಗೋ ಬಾಲ್ಯದಲ್ಲೇ ನಮಗೆ ಅದು ಸಂಸ್ಕಾರ ಬಂದಿದೆ, ಇಲ್ಲದೆ ಹೋದರೆ ಸುಮ್ಮನೆ ಬರಲ್ಲ. ಮೊಟ್ಟ ಮೊದಲು ಅದು. ಅದ್ರ ಜೊತೆಗೆ ಏನಂತಂದರೆ ನಿಮಗೆ ಎಷ್ಟು ಪುಣ್ಯವಂತರು ಅಂದರೆ ದಾಸರು ಇಲ್ಲಿ ಸನ್ನಿಹಿತರಾಗಿದ್ದಾರೆ. ಹರಿವಾಯು ಗುರುಗಳು, ಮಾರ್ಗದರ್ಶಕರು, ಸಂಗೀತಗಾರರು, ಸಾಹಿತ್ಯದವರು, ಮಾರ್ಗದರ್ಶಕ, ಇಷ್ಟು ಜನರಿದ್ದ ಮೇಲೆ ಜ್ಞಾನಕ್ಕೆ ಏನು ಕೊರತೆ ಇಲ್ಲ. ಜ್ಞಾನದ ಹೊರತು ಏನು ಮಾಡಿದ್ರೆ ಏನು ಫಲ ಇಲ್ಲ, ಜ್ಞಾನವಿಲ್ಲದೆ ಮೋಕ್ಷ ಇಲ್ಲ. ಅದಕ್ಕಾಗಿ ನಾವು ಇಲ್ಲಿ ಮಾಡ್ತಾ ಇರೋ ಪ್ರತಿಯೊಂದು ಕರ್ಮಗಳು ಕೂಡ ಜ್ಞಾನಪೂರ್ವಕವಾಗಿ ಮಾಡ್ತಾ ಇದ್ದೇವೆ. ಆಮೇಲೆ ಈ ಕ್ಷೇತ್ರ ಸುಮ್ಮನೆ ಅಲ್ಲ, ಇದು ಒಂದು ಮುಕ್ತ ಲೋಕ ಇದ್ದಂಗೆ ನಿಜವಾಗಿ. ಎಲ್ಲಿ ಮುಕ್ತರು ಓಡಾಡ್ತಾ ಇರ್ತಾರೆ ಗೊತ್ತಲ್ಲ ನಿಮಗೆ. ಅವರು ದಾಸರು ಇವಾಗ ನಮಗೆ ಪ್ರತ್ಯಕ್ಷ ನೋಡ್ತಾ ಇದ್ದಾರೆ. ಈ ಪುಣ್ಯ ಯಾರಿಗೂ ಲಭ್ಯ ಆಗಲ್ಲ. ಅವ್ರದ್ದೊಂದು ಮೂರ್ತಿ ಸ್ಥಾಪನೆ ಆಗಿದೆ, ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಅಂದರೆ ನೀವು ಇಲ್ಲಿ ಬರುವಾಗ ಏನು ಅನುಸಂಧಾನ ಮಾಡ್ಕೊಂಡು ಬರಬೇಕು ಅಂತಂದರೆ, ಚಿಕ್ಕ ತಿರುಪತಿ, ನಾವು ದ ತಿರುಪತಿಯಲ್ಲೇ ಸೇವೆ ಮಾಡ್ತಾ ಇದ್ದೇವೆ, ದಾಸರಲ್ಲ. ಈ ಮುಕ್ತ ಲೋಕದಲ್ಲಿ ನಾವು ಕುಳಿತಿದ್ದೇವೆ. ಚಿನ್ನದ ಚಾವಡಿ ಮೇಲೆ ಅಂತ ಹರಪನಹಳ್ಳಿ ಭೀಮೋ ಹೇಳಾರ, ಮಾನ್ಯ ಮಾನ್ಯರು ಮುಕ್ತರು ಕುಳಿತರು ಇನ್ಯಾರ ಭಯವೂ ನಮಗಿಲ್ಲ ಅಂತ ಹೇಳ್ತಾಳ ಭೀಮು. ಅಂದ್ರೆ ನಮಗಿನ್ಯಾರ ಯಮನ ಭಯ ಇಲ್ಲ ಅಂತ ಅರ್ಥ. ಈ ಜ್ಞಾನದ ಒಂದು ಗೋಷ್ಠಿ ನಡಿಬೇಕಾದ್ರೆ ಎಲ್ಲಿ ನಡೀತದೆ? ಎಲ್ಲಿ ಜ್ಞಾನವಂತರು ಇರ್ತಾರೋ, ಎಲ್ಲಿ ಜ್ಞಾನ ಸತ್ರಗಳು ನಿಮ್ಗೆ ಗೊತ್ತಲ್ಲ, ಶೌನಕಾದಿಗಳು, ಸೂತ ಪುರಾಣಿಕರು, ಇದೆಲ್ಲ ನಾವು ಪುರಾಣದಲ್ಲಿ ಕೇಳಿರ್ತೀವಿ. ಅಲ್ಲೇ ನಡಿಬೇಕಾ, ಬೇರೆ ಕಡೆ ಎಲ್ಲೂ ಇಲ್ಲ ಅಂತಂದ್ರೆ ಅದು ನಿಜ. ಯಾಕೆಂದ್ರೆ ಅಲ್ಲಿ ಪವಿತ್ರತೆ ಇರ್ತದೆ. ನಾವು ನೋಡೋದಾದ್ರೆ ಮನೆ ಮನೆಯಲ್ಲೂ ಆ ರೀತಿ ಇರ್ತಿತ್ತು ಹಿಂದಕ್ಕೆ. ಕುಮಾರವ್ಯಾಸ ಭಾರತ, ಹರಿಕಥಾಮೃತ ಸಾರ, ಹರಿಭಕ್ತಿ ಸಾರ ಮನೆ ಮನೆಯಲ್ಲಿ ನಮ್ಮ ಅಜ್ಜಿ ಅಂದ್ರೆಲ್ಲ ಕಂದಿಲ್ ಹಿಡ್ಕೊಂಡು ಅವ್ರು ಓದಿದ್ದು ನಾವು ನೋಡಿದ್ದೀವಿ. ಆದರೆ ಈಗ ನಾವು ಈಗ ಆಧುನಿಕ ಜಗತ್ತಿನಲ್ಲಿ ಬಂದಿದ್ದೀವಿ. ಆದರೆ ಈ ಹರಿದಾಸ ಸಾಹಿತ್ಯವನ್ನ ಉಳಿಸ್ಬೇಕಾದ್ರೆ ನಮ್ಮ ಅಜ್ಜಿಯವ್ರದ್ದು ಬಹಳ ಒಂದು ವಿಶೇಷತೆ. ಮಹಿಳೆಯರು ಒಂದು ವಿಚಾರ ಮಾಡಿದ್ರೆ ಅವರು ಪ್ರವರ್ತಕರು, ಪೋಷಕರು, ಅದನ್ನು ಬೆಳೆಸಿ ಉಳಿಸಿದವರು. ಉದಯರಾಗದಿಂದ ಪ್ರಾರಂಭವಾಗಿ ಲಾಲಿ ಹಾಡುವವರೆಗೆ ಅವ್ರು ಹಾಡಿದ್ದನ್ನೇ ನಮ್ಮವ್ವ ಹಾಡ್ತಿದ್ಲು, ನಮ್ಮ ಅಮ್ಮ ಹಾಡ್ತಿದ್ಲು, ಈ ರೀತಿನೇ ನಾವು ನೋಡ್ಕೊಂಬರ್ತೀವಿ. ಅದು ಇನ್ನೂ ನಾವು ಉಳಿಸಿ ಬೆಳೆಸಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ನಮ್ಮ ಅಮ್ಮ ಹಾಡ್ತಿದ್ಲು, ನಮ್ಮ ಅಜ್ಜಿ ಹಾಡ್ತಿದ್ಲು, ಇದೆಲ್ಲ ಅವರು ಹೇಳಬೇಕಲ್ಲ. ಆ ದೃಷ್ಟಿಯಿಂದ ಇನ್ನು ನಮಗೆ ನೋಡಿ, ನಾವು ಹಿಂದಿನ ನೂರು ವರ್ಷದ ಹಿಂದಿಂದ ನೋಡಿದರೆ ನಮ್ಮ ಬಾಲ್ಯಕ್ಕೂ ಈಗ ಬೆಳೆಯುವ ಮಕ್ಕಳ ಬಾಲ್ಯಕ್ಕೂ ಬಹಳ ವ್ಯತ್ಯಾಸ ಇದೆ. ಯಾಕಂದರೆ ಈ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ನಮ್ಮ ಮೊಮ್ಮಕ್ಕಳು ಮಕ್ಕಳು ಬೆಳೀತಾ ಇದ್ದಾರೆ. ಸಾಮಾಜಿಕವಾದ ಒಂದು ಕರ್ತವ್ಯ ನಮ್ಮ ಮೇಲೆ, ಮಹಿಳೆಯರ ಮೇಲೆ ಬಹಳಷ್ಟು ಜವಾಬ್ದಾರಿ ಇದೆ. ಯಾಕಂದರೆ ಸಂಸ್ಕಾರ ಇಲ್ಲದೆ ಹೋದರೆ ನಮ್ಮ ಮಕ್ಕಳು ಬೇರೆ ಬೇರೆ ಏನೇನೋ ಆಗ್ತಾ ಇರ್ತಾರೆ. ಈಗಾಗಲೇ ಹೊಂಟಿದೆ ಸಾಲು ಬೇರೆ ಬೇರೆ ಆಧುನಿಕತೆ ಸೋಕಿನಲ್ಲಿ. ಇದನ್ನು ನಾವು ಉಳಿಸ್ಕೋಬೇಕಾದ್ರೆ ಅವ್ರು ಎಷ್ಟು ಶ್ರಮ ಪಟ್ಟಿದ್ದಾರೆ. ಅವ್ರು ಅವ್ರು ಯಾವ್ದಂದ್ರೆ ಅವ್ರು ನಮಗೇನು ಹೇಳ್ತಿರ್ಲಿಲ್ಲ ಕೂತು, ಅವ್ರನ್ನ ನೋಡಿ ನಾವು ಅಂಜಿ ಭಯ ಭಕ್ತಿ ನಮಗಿರ್ತಿತ್ತು. ಆಮೇಲೆ ಸಮಾಜದ ಒಂದು ಹೆದರಿಕೆ ನಮಗಿರ್ತಿತ್ತು. ಇವಾಗ ಅದು ಏನೂ ಇಲ್ಲ, ಮನೆಯಲ್ಲೇ ಆ ವಾತಾವರಣ ಇಲ್ಲ. ಯಾಕಂತಂದ್ರೆ ಮಾತಿಗೆ ಏಟು. ಆಮೇಲೆ ಅದ್ರ ಜೊತೆಗೆ ಹಿರಿಯರು ನಮ್ಗೆ ಏನು ಹೇಳ್ಕೊಟ್ಟಿದ್ದಾರೋ ಆ ಒಂದು ಮಾರ್ಗದರ್ಶನದ ಪದ್ಧತಿಯಿಂದ ನಮ್ಮವ್ವ ನಮ್ಗೆ ಹೇಳಿದ್ಲು, ನಾವು ಹಿಂಗೆ ಮಾಡ್ತೀವಿ ಅಂತ ನಾವೀಗ ಅಂತೀವಿ. ನಾವು ಅದನ್ನೇ ನಮ್ಮ ಅಜ್ಜಿ ಅಂತ ಹೇಳಿದ್ರು ಅಂತ ಅವ್ರು ಅನ್ಬೇಕಲ್ಲ. ಆ ಮಾರ್ಗದಲ್ಲಿ ನಾವಿಲ್ಲಿ ಸಾಗಬೇಕಾಯಿತು ಅಂದರೆ ನಮ್ಮ ಜವಾಬ್ದಾರಿ ಈಗ ಬಹಳ.
ಈಗ ನೂರು ವರ್ಷ ಮ ಹಿಂದಿನ ಬಗ್ಗೆ ಇವಾಗ ಏನಂದರೆ ಮತ್ತೆ ಅದೇ ಒಂದು ಕಾಲ ಪರಿಸ್ಥಿತಿ ಜಾಗೃತಿ ಆಗ್ಬೇಕು. ಈಗ ಮೊಘಲರ ಕಾಲಕ್ಕೆ ಏನು ಬಂದಿತ್ತು, ಮುಂದೆ ನಮಗೂ ಅದೇ ಮಕ್ಕಳ ಮೊಮ್ಮಕ್ಕಳು ಅನುಭವಿಸ್ಬಾರ್ದಲ್ಲ. ಆ ಒಂದು ಸಾಮಾಜಿಕವಾದ ಕರ್ತವ್ಯ ಮೊಟ್ಟ ಮೊದಲು ಒಂದು ಕುಟುಂಬದಲ್ಲಿ ಬೆಳಿಬೇಕಿದು. ಈ ಕುಟುಂಬ ಏನು ಅಂತಂದ್ರೆ ಇದು ಹೆಣ್ಣು, ಕನ್ಯಾಬತ ಕುಲದ್ವಯ ತಾರಿಣಿ ಅಂತ ಹೇಳ್ತಾರೆ ಆಚಾರ್ಯ ಮಧ್ವರು. ಒಂದು ಕನ್ಯೆ ಹುಟ್ಟಿದ್ರೆ, ನಿಜವಾಗಿ ಹೆಣ್ಣು ಹುಟ್ಟಿದ್ರೆ ಪುಣ್ಯ. ಯಾಕಂದ್ರೆ ಎರಡು ಮನೆ ಬೆಳಗ್ತಾಳೆ, ಒಂದು ಅತ್ತೆ ಮನೆ, ಒಂದು ತವ್ರ ಮನೆ ಹೆಸರುಗಳು. ಇವಾಗ ನಾನು ಇಲ್ಲಿ ನಿಂತೀನಿ ಅಂದ್ರೆ ನಮ್ಮ ತಂದೆ ತಾಯಿ ಹೆಸರು ಹೇಳಿದ್ರು, ನನ್ನ ಯಜಮಾನರ ಹೆಸರು ಆಮೇಲೆ ಬಂತು. ತಂದೆ ತಾಯಿ ಹೆಸರು ಯಾಕೆ ಬಂತು ಅಂದ್ರೆ ಈ ಸ್ಥೂಲ ದೇಹ ಕೊಡ್ಲಿಕ್ಕೆ ಅವ್ರು ಕಾರಣ ಆಗಿ ಇದನ್ನು ಕಾರಣೀಭೂತರವರು. ಈ ರೀತಿ ನಾವು ನೋಡಿದ್ರೆ ಸಂಸ್ಕಾರ ಅಲ್ಲಿ ಹುಟ್ಟು, ಅಲ್ಲಿ ಬೆಳಿಬೇಕು. ಬೆಳೆದು ಬಂದ ಮೇಲೆ ಈ ಮಹಿಳೆಯರ ಪಾತ್ರ ಮುಂದೆ ಇದು ನಮ್ದು ಇದೇನಂದ್ರೆ ಕೌಟುಂಬಿಕವಾಗಿ ನಮ್ದು ವೈಯಕ್ತಿಕ ಧರ್ಮ ಅಂತ ಹೇಳ್ತೀವಿ ನಾವು. ವೈಯಕ್ತಿಕವಾಗಿ ನಮ್ಮ ನಮ್ಮ ಮನೆಯಲ್ಲಿ ಮಾಡುವ ಕೆಲವು ಧರ್ಮಗಳು, ಧರ್ಮವನ್ನು ನಾವು ಈ ರೀತಿ ಮಹಿಳೆಯರ ಚಿಂತನೆ ಮಾಡಬೇಕು. ಅದು ನಮ್ಮ ಮನೆಯಲ್ಲಿ ಪದ್ಧತಿ, ಗೌರಿ, ಅನಂತ ಪೂಜೆ ಮುಂತಾದದೆಲ್ಲ ವೈಯಕ್ತಿಕ, ಅದು ನಮ್ಮ ಮನೆ ಹೊಸ್ತಲೊಳಗೆ ಮಾತ್ರ ಇರ್ತದೆ. ಆದ್ರೆ ಸಾಮಾಜಿಕವಾದ ಧರ್ಮ ಏನದ ಅದು ನಮ್ಮನ್ನು ಇದನ್ನು ಮೀರಿ ನಿಲ್ಬೇಕಾಗ್ತದೆ. ಕೆಲವೊಂದು ಕಟ್ಟುಪಾಡುಗಳು ಈಗ ಏನಾಗ್ಬಿಟ್ಟದೆ ಅಂದ್ರೆ ಮನೆಯಲ್ಲೇ ಆ ಆ ರೀತಿ ಆಧುನಿಕತೆ ಸೋಂಕಿನಿಂದ ಕ ಪವಿತ್ರತೆ ಹೋಗ್ತಾ ಇದೆ ಅಂತ ಅನ್ಕೊಳ್ತಿದ್ದೀವಿ ನಾವು. ಯಾಕಂದ್ರೆ ಅನೇಕ ಈ ಕಲುಷಿತ ವಾತಾವರಣದಲ್ಲಿ ಮನೆಯ ಒಂದು ಪವಿತ್ರತೆ ನಮ್ಗೆ ಕಡಿಮೆ ಆಗ್ತಾ ಇದೆ. ವೈಬ್ರೇಷನ್ಸ್ ಅಂದ್ರಲ್ಲ ಸರ್, ಆ ವೈಬ್ರೇಷನ್ಸ್ ಬರಬೇಕಾದ್ರೆ ಇಂತಹ ಒಂದು ಜಾಗೃತಿಯಲ್ಲಿ ಮಾತ್ರ ಬರಬೇಕು. ಈ ಒಂದು ಕ್ರಿಯಾಶೀಲತೆ ಹೆಣ್ಮಕ್ಳ ಬಳಿ ಇರ್ಬೇಕಾಯ್ತಂದ್ರೆ ನಾವು ಏನು ಮಾಡಬೇಕು ಅಂದರೆ ಮಹಿಳೆಯರೆಲ್ಲ ಸಂಘಟಿತರಾಗಿ ಈ ರೀತಿ ಭಜನೆಗಳನ್ನು, ಚಿಂತನ ಮಂಥನಗಳನ್ನು, ಮುಂದಿನ ಮಕ್ಕಳಿಗೆ ನಾವು ಏನು ಕೊಡಬಲ್ಲಿವೆ ಅನ್ನೋದನ್ನು ಚಿಂತನೆ ಮಾಡಬೇಕು. ಸುಮ್ಮನೆ ನಾವು ಹಿಂದಕ್ಕಿನ ಜನ ಅಂದ್ರೆ ಅಕ್ಷರಸ್ಥರು ಇರಲಿಲ್ಲ, ಆದರೂ ಕೂಡ ಅವ್ರು ನಮಗೆ ಸಾಕಷ್ಟು ಕೊಟ್ಟು ಹೋದ್ರು. ನಾವೀಗ ಅಕ್ಷರಸ್ಥರು ಇದ್ದೀವಿ, ವಿದ್ಯಾವಂತರಿದ್ದೀವಿ, ಆದರೆ ನಾಗರಿಕರ ಅನಾಗರಿಕರಾಗಿದ್ದೀವಿ. ನಾಗರಿಕತೆ ಇಲ್ಲ ನಮ್ಮ ಹತ್ರ. ಯಾಕೆ ಅಂತಂದ್ರೆ ಈ ಒಂದು ಅನಾಗರಿಕತೆ ಸೋಂಕು ನಮ್ಮ ಹತ್ರ ಬಂದು ನಾವೆಲ್ಲ ನಮ್ಮ ಮಕ್ಕಳಿಗೆ ನಾವು ಹೇಳೋ ಧೈರ್ಯ ಇಲ್ಲದಷ್ಟು ನಾವು ಏನಂತಾರೆ ಕೈ ಕಟ್ಕೊಂಡು ಕೂರ್ತಿದ್ವಿ. ಈಗ ಆ ರೀತಿ ಆಗಲಿಕ್ಕೆ ಬಿಡಬಾರ್ದು. ಆ ಒಂದು ದೃಷ್ಟಿಯಿಂದ ನಾನು ಜಾಗೃತಿಯ ಒಂದು ವಿಷಯವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಎಲ್ಲ ಮಹಿಳೆಯರು ಕೂಡ ಈ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಬೇಕು. ಇನ್ನು ಹರಿದಾಸ ಸಾಹಿತ್ಯ ಉಗಮ ಕಾಲಗಳೆಲ್ಲ ನಿಮಗೆಲ್ಲ ಗೊತ್ತು, ಅದು ಬಹಳ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಬಂತು. ಅದು ಬಂದಾಗ ಹೆಣ್ಮಕ್ಳು ನಾವು ನೋಡ್ತೀವಿ, ಗಲಗಲಿಯವ್ವ, ಭೀಮವ್ವ, ಮತ್ತು ಹರಪನಹಳ್ಳಿ ಭೀಮವ್ವ, ಹೆರವನಕಟ್ಟೆ ಗಿರಿಯಮ್ಮ, ಬೆರಳೆಣಸಷ್ಟು ನಾವು ನೋಡ್ತೀವಿ. ಆದರೆ ಈಗ ಹಂಗಿಲ್ಲ. ಈಗ ಸಾವಿರ ಜನ ಸಿಗ್ತಾರೆ, ಅಂಕಿತ ತಗೊಂಡಿದ್ದಾರೆ, ರಚನೆ ಮಾಡ್ತಾರೆ. ಅವರ ಸಾಹಿತ್ಯ, ಅವರ ಅಪರೋಕ್ಷಗಳು ಅಥವಾ ಅವರ ಅಂಶ ಆವೇಶಗಳು ನಮಗೆ ಗೊತ್ತಿಲ್ಲ, ಅದರದ ಬಗ್ಗೆ ನಮಗೆ ವಿಚಾರ ಬೇಡ. ಆದರೂ ಕೂಡ ಒಂದು ಒಳ್ಳೆಯ ಸಮಾಜವನ್ನ, ಒಂದು ಸುಸಂಸ್ಕೃತವಾದ ಸಮಾಜವನ್ನ ಕಟ್ಟಲಿಕ್ಕೆ ಮಹಿಳೆ ಏನೇನು ಮಾಡಬಹುದು ಅನ್ನೋದನ್ನು ಮಾಡಲಿಕ್ಕೆ ಎಲ್ಲ ಮಹಿಳೆಯರು ಕಂಕಣಬದ್ಧರಾಗಿ ನಿಂತವ್ರು ಅವರೆಲ್ಲ. ಮತ್ತು ಅದರ ಜೊತೆಗೆ ಎಲ್ಲ ಕ್ಷೇತ್ರದಲ್ಲಿ ಮಹಿಳೆ ಮುಂದಿದ್ದಾಳೆ. ಪ್ರತಿಯೊಂದರಲ್ಲಿ ನಾವು ನೋಡ್ತೀವಿ, ಪೈಲಟ್ ಆಗಿದ್ದಾಳೆ, ಅಲ್ಲಿ ಪೊಲೀಸು, ಅದು ಇದು ಪ್ರತಿಯೊಂದು ಕ್ಷೇತ್ರದಲ್ಲಿ. ಆದರೆ ದಾಸ ಸಾಹಿತ್ಯದಲ್ಲಿ ಇಲ್ಲ ಅಂತ ತಿಳಿಬೇಡ್ರಿ. ಶರಣ ಸಾಹಿತ್ಯದಲ್ಲಿ ಎಷ್ಟು ಜನ ಮಹಿಳೆಯರನ್ನು ಗುರುತಿಸಿದ್ದಾರೋ ದಾಸ ಸಾಹಿತ್ಯದಲ್ಲಿ ಅಷ್ಟು ಜನ ಮಹಿಳೆಯರು ಗುರುತಿಸ್ಲಿಕ್ಕೆ ಆಗಿಲ್ಲ. ಯಾಕಾಗ್ಲಿಲ್ಲ? ಇದು ಒಂದು ನಮ್ಮ ಹತ್ರ ಇರೋದೇ ನಮ್ಮದೇ ಒಂದು ಕೊರತೆ. ಕೆಲವೊಂದು ನಾವು ಏನ್ ಮಾಡಿದ್ವಿ, ಹೆಣ್ಮಕ್ಳು ಒಂದು ಏನಂತಾರೆ, ಒಂದು ಆಶಾ ಲಜ್ಜಾ ಅನ್ನೋದು ನಮ್ಮ ಸೌತಿಯರು ಅಂತ ಹೇಳ್ತಾರೆ. ಒಂದು ಆಶಾ ಏನಾದ್ರೂ ಮಾಡ್ಬೇಕು ಅನ್ನೋದು, ಆಮೇಲೆ ಲಜ್ಜಾ, ಲಜ್ಜಾ ಏನಾಗ್ತದೆ, ನಮಗೆ ಮುಂದುವರಿಲಿಕ್ಕೆ ಬಿಡೋದಿಲ್ಲ. ಏನ್ ತಪ್ಪಾಗ್ತದೋ ಏನೋ, ಏನಂತಾರೋ ಏನೋ, ನಮ್ಮ ಸಾಹಿತ್ಯ ಅಷ್ಟು ಕಳಪೆ ಮಟ್ಟದ್ದು, ನಮಗೆ ಶಾಸ್ತ್ರದ ಜ್ಞಾನ ಇಲ್ಲ, ಈ ರೀತಿ ಒಂದು ಹಿಂಜರಿತ. ಇದರಿಂದ ನಾವೇನ್ ಮಾಡಿದ್ವಿ, ನಮ್ಮೊಳಗೆ ನಾವೇ ಮುಚ್ಕೊಂಡು ನಮ್ಮದೇನು ಇದ್ದರೂ ವಿದ್ಯೆ ಇದ್ರೂ ಕೂಡ ನಮ್ಮ ಕ್ರಿಯಾಶೀಲತೆ, ಸೃಜನಶೀಲತೆ, ನಮ್ಮ ಅನುಭವದ ಮಾತುಗಳು, ಭಾವನಾತ್ಮಕ ಸಂಬಂಧಗಳು ಪ್ರತಿಯೊಂದನ್ನೇ ನಮ್ಮೊಳಗೆ ಹುದುಗಿಸಿಟ್ಕೊಂಡ್ಬಿಟ್ಲು ಹೆಣ್ಣು. ಅದರಿಂದ ಏನಾಗ್ಬಿಡ್ತು, ಹೊರಗಿನ ಲೋಕಕ್ಕೆ ಗುರುತಿಸ್ಲಿಕ್ಕೆ ಆಗ್ಲಿಲ್ಲ. ಆ ಒಂದು ನಿಟ್ಟಿನ ನಾವು ನೋಡ್ಬೇಕಾದ್ರೆ ಅನೇಕ ಮಹಿಳೆಯರು ಜೀವನಗಳ ನೋಡ್ತೀವಿ. ಮಹಿಳಾ ಹರಿದಾಸರ ಜೀವನದೊಳಗ ಎಲ್ಲರೂ ಬಡತನ, ಚಿಕ್ಕಂದಲಿಂದ ಗಂಡನ ಕಳ್ಕೊಂಡು ಅವ್ರು ಏನಾದ್ರೂ ಮಾಡ್ಬೇಕಂದ್ರೆ ಇನ್ನೇನ್ ಮಾಡೋದು, ದೇವ್ರ ಹಾದಿ ಹಿಡಿ, ಅದು ಅಲ್ಲ. ಅದರಲ್ಲಿ ಇದ್ದು ಸಂಸಾರದಲ್ಲಿ ಇದ್ದು ಕೂಡ ಸಾಧನೆ ಮಾಡ್ಬೇಕು. ಬಡತನ ಹತಾಶೆಯಿಂದ ದೇವರಿಗೆ ಒಲ್ ಹೋಗುದಂತ ಬರೀ ಅದನ್ನು ಮಾತ್ರ ನಾವು ನೋಡ್ತೀವಿ. ಯಾಕಂದ್ರೆ ಅವರಷ್ಟೇ ಹೋಗ್ಯಾರಂತ ನಾವು ಅರ್ಥ ಮಾಡ್ಕೊತೀವಿ, ಖಂಡಿತ ಅಲ್ಲ. ಈ ಒಂದು ನಾವು ನೋಡೋದಾದ್ರೆ ಈಗ ನಾವು ಮಹಿಳೆ ಹರಿದಾಸರ ವಿಭಾಗ ಮಾಡಿದ್ರೆ ಅವ್ರ ಬದುಕು ಬರಗಳು ನೋಡಿದ್ರೆ ಮೂರು ರೀತಿ ನಾವು ಚಿಂತನೆ ಮಾಡ್ಬೋದು: ಪ್ರಾಚೀನ, ಅರ್ವಾಚೀನ ಹಾಗೂ ಆಧುನಿಕ. ಯಾಕಂದ್ರೆ ನಮಗೆ ಪ್ರಾಚೀನರು ಗೊತ್ತು, ಮತ್ತೆ ಮಧ್ಯದಲ್ಲೇ ಇದ್ದಂಥ ಆಧುನಿಕರು ಗೊತ್ತು, ಮತ್ತೆ ಈಗ ನವೀನವಾಗಿ ಹುಟ್ಟೋರು ಗೊತ್ತು. ನಾವೇನಂದ್ರೆ ಕೊಂಡಿ ಇದ್ದಂಗೆ. ಈಗ ನಾವು ಅವ್ರ ಬಗ್ಗೆ ಏನು ವಿಚಾರ ಮಾಡಬೇಕು ಅಂತಂದ್ರೆ, ಈ ಒಂದು ಪ್ರಾಚೀನರ ಪರ್ ಬದುಕಿಗೆ ಮಧ್ಯಮ ಕಾಲದವ್ರ ಬದುಕಿಗೆ ಬಹಳ ವ್ಯತ್ಯಾಸ ಇತ್ತು. ಅವರಿಗೆಲ್ಲ ಮನೆಯಲ್ಲಿ ಅಕ್ಷರ ಅಭ್ಯಾಸ ಆಯಿತು, ಶಾಲೆಗಳಿಗೆ ಹೋದ್ರು. ಮತ್ತೆ ಅದ್ರ ಜೊತೆಗೆ ಏನಂತಂದ್ರೆ ಶಾಸ್ತ್ರ ಶ್ರವಣಕ್ಕೆ ಆಚಾರಗಳದ್ದು ಮನೆಗೆ ಕರೆಸಿ ಪುರಾಣಗಳನ್ನು ಕೇಳ್ತಾ ಇದ್ರು. ಅದ್ರ ಜೊತೆಗೆ ಏನಂತಂದ್ರೆ ಹೆಚ್ಚು ಹೆಚ್ಚು ತಾವು ಕೂಡ ಬರವಣಿಗೆಯಲ್ಲಿ ಬಂದರು. ಮತ್ತೆ ಬಡತನ ಇರಲಿಲ್ಲ. ಈ ನಾವು ನೋಡ್ತೀವಿ ಮಧ್ಯಮ ಕಾಲದ ಇವರೆಲ್ಲ, ಮೇಡಮ್ ಈಗ ಹೇಳಿದ್ರು, ಯಾರೋ ನನಗೆ ಅವ್ರ ಹೆಸರು ಗೊತ್ತಿಲ್ಲ, ಕಳಸದ ಸುಂದರಾಬಾಯಿ, ದೊಡ್ಡಿ ಸುಧಾಬಾಯಿ, ಮತ್ತೆ ಇವರೆಲ್ಲ ಕೋಲಾರ ಪದ್ಮಬಾಯಿ, ಇವರೆಲ್ಲರ ಜೀವನ ನಾವು ನೋಡಿದ್ರೆ ಇವರೆಲ್ಲ ತುಂಬಾ ಶ್ರೀಮಂತ ಮನೆತನದವರು. ಶ್ರೀಮಂತ ಮನೆತನ ಮತ್ತು ಅದ್ರ ಜೊತೆಗೆ ಒಳ್ಳೆ ಗೌರವಯುತ ಮನೆತನದಲ್ಲಿ ಇದ್ದು ಕೂಡ ಅವ್ರು ಈ ಸಾಧನೆಗೆ ಬಂದರು. ಅವ್ರಿಗೇನು ಬಡತನ ಆಗಿ ಇದಕ್ಕೆ ಬಂದಾರಂತ ಇರಲಿಲ್ಲ. ಆಮೇಲೆ ಅವ್ರಿಗೆ ಅವರೆಲ್ಲ ಈಗ ಪಂಡಿತರ ಜೊತೆ ಕೂತು ಚರ್ಚೆ ಮಾಡಿ ತಾವು ಬರೆದ್ರು. ನಾನು ಮಾಡಿದ್ದೊಂದು ಮಹಿಳಾ ಹರಿದಾಸರ ವಿಷಯದಲ್ಲೇ ನಾನು ಪಿ ಎಚ್ ಡಿ ಮಾಡಿದ್ದೆ ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಅವ್ರ ಮಹಿಳಾ ಹರಿದಾಸರ ವಿಷಯ ಶ್ರೀಮತಿ ಕೋಲಾರ್ ಪದ್ಮಾಬಾಯಿ ಅಂತ ಅವರು ಹೇಳಾರ್ದ ವಿಷಯನೇ ಇಲ್ಲ. ನಿಮ್ಮ ಅವ್ರ ಸಾಹಿತ್ಯ ನೋಡಿದ್ರೆ ನಿಮಗೆ ಗಾಬರಿ ಆಗ್ತದೆ. ರಾಮಾಯಣ, ಮಹಾಭಾರತ, ಭಾಗವತ, ಸುಮಧ್ವ ಚರಿತೆ ಹಾಗೂ ಸ್ತ್ರೀಯರ ಬಗ್ಗೆ ಇರುವಂತಹ ಪ್ರತಿಯೊಂದು ಪೂಜಾ ಪದ್ಧತಿಗಳು ಕೈಪಿಡಿ ಇದ್ದಂಗೆ ಅದು. ಅದರ ಜೊತೆಗೆ ಉಪನಿಷತ್ತಿನಲ್ಲಿ ಬರುವ ವಿಷಯಗಳನ್ನು ತಗೊಂಡು ಅವ್ರು ಕೀರ್ತನೆಗಳು ಮಾಡಿದ್ದಾರೆ. ಅಂದ್ರೆ ಅವ್ರಿಗೆ ಎಷ್ಟು ಜ್ಞಾನ ಇರಬೇಕು? ಯಾರಿಗಾದ್ರೂ ಗೊತ್ತುಂಟ ಸಾಹಿತ್ಯ? ಖಂಡಿತ ಗೊತ್ತಿಲ್ಲ. ಮತ್ತೆ ರಾಮಕಥಾಮೃತ ಕಾವ್ಯ ಅಂತ ಅಂಬಾಬಾಯಿ ಬರೆದದ್ದು ಅದೇನ್ರಿ, ಅವ್ರು ಓದಿದ್ದು ಆರನೇ ಆರನೇ ಕ್ಲಾಸು ಏಳನೇ ಕ್ಲಾಸು ಅಂತ ಹೇಳ್ತೀವಿ ನಾವು. ಆದರೆ ಅವರು ಬರೆದದ್ದು ಕಥಾಮೃತ ಕಾವ್ಯ ಕುಸುಮ ಷಟ್ಪದಿಯಲ್ಲಿ ನಾಲ್ಕು ಸಾವಿರಕ್ಕೂ ಮೇಲ್ಪಟ್ಟು ಇದೆ. ಇವಾಗ ಕುವೆಂಪು ಅವರ ಇದು ರಾಮಾಯಣ ದರ್ಶನ, ವೀರಪ್ಪ ಮೊಯ್ಲಿಯವರು ಇವೆಲ್ಲ ಕೃತಿಗಳನ್ನು ನೋಡಿದ್ರೆ ಅವ್ರಿಗಿಂತ ಮುಂಚೆ ಇವ್ರಿಗೆ ಸಿಗಬೇಕಿತ್ತು. ನಿಜವಾಗಿ ಇದರಿಂದ ವಂಚಿತರಾದವರು ಯಾರು? ನಮ್ಮ ಮಹಿಳೆ. ಇದನ್ನ ನಾವೇ ಮಾಡಿದ್ರಿ, ನಾವೇ, ಬೇರೆ ಯಾರು ಯಾರೂ ಅಲ್ಲ. ಯಾಕೆ ಅಂದ್ರೆ ಈಗ ನಿಮಗೆ ಗೊತ್ತಿರ್ತದ, ಪಕ್ಕದವ್ರು ಇವ್ರು ಹಾಡು ಬರೀತಾರೆ, ಇವ್ರು ರಚನೆ ಮಾಡ್ತಾರೆ, ನಾವು ಅವ್ರನ್ನ ಇನ್ನೊಬ್ರು ಹೋಗಿ ಗುರುತಿಸಲ್ಲ. ಅಯ್ಯೋ ತಿರಸ್ಕಾರ ಯಾಕೆ ಅಂತಂದ್ರೆ ಹಿತ್ತಲ ಗಿಡ ಮದ್ದಲ್ಲ. ಈಗ ನಾನು ಏನು ಕೆಲಸ ಮಾಡ್ತಿದ್ದೀನಿ ನಮ್ಮ ನನ್ನ ಮಕ್ಕಳಿಗೆ ಗೊತ್ತಿಲ್ಲ, ಗೊತ್ತಾ? ಮೊನ್ನೆ ನಮ್ಮಮ್ಮ ಅದೇನು ಮಾಡ್ತಾ ಇರ್ತದೆ ಅನ್ನೋ ಒಂದು ತಿರಸ್ಕಾರನೋ ಉದಾಸೀನನೋ ಅಥವಾ ತನ್ನನ್ನು ತಾನು ಗುರುತಿಸ್ಕೊಳ್ಳಿಕ್ಕೆ ಹೆಣ್ಣು ಪ್ರಯತ್ನ ಮಾಡಲಿಲ್ಲೋ, ಇದೆಲ್ಲ ದುರಂತಗಳು ಒಬ್ಬೊಬ್ಬ ಹೆಣ್ಣು ಮಹಿಳಾ ಹರಿದಾಸರ ಜೀವನದಲ್ಲಿ ನಡೆದು ಹೋಗಿದೆ. ಇದನ್ನು ನೋಡಿದ್ರೆ ನನಗೆ ಬಹಳ ಒಂದು ವ್ಯಥೆ ಆಗುತ್ತೆ. ಇದಕ್ಕಿಂತ ಉತ್ತಮ ಮಹಿಳೆ ನಾನು ಅವ್ರನ್ನ ಕಂಡು ಮರದ ಬಾಗಡ ಕೂಡ ಇಸ್ಕೊಂಡ್ ಬಂದಿದ್ದೀನಿ, ಶ್ರೀಮತಿ ಮಂಜುಳಾ ಸುಬ್ರಾವ್ ಅಂತ. ನಲವತ್ತೆರಡು ಕೃತಿ ಗ್ರಂಥಗಳನ್ನು ಬರೆದಿದ್ದಾರೆ ಅವರು. ಅವ್ರು ಹೇಳಾರ್ದ ವಿಷಯನೇ ಇಲ್ಲ. ಆಡು ಮುಟ್ಟದ ಗಿಡವಿಲ್ಲ ನಂಗೆ, ಸೋಮೇಶ್ವರ ನೀತಿ ಶತಕ ಅನ್ನುವಂತೆ ಅಜವಿಠಲ ನೀತಿ ಶತಕ ಪೇಜಾವರ ಶ್ರೀಗಳಿಂದ ಅಂಕಿತ ಆಗಿದೆ. ಯಾರಿಗೆ ಗೊತ್ತಿದೆ ಅವರ ವಿಷಯ? ಹಾ, ಅವರು ಹನ್ನೊಂದು ವರ್ಷದವರಿದ್ದಾಗ ಅಂಕಿತ ಅಂತ ಸಾಮಾನ್ಯನ ಇದು. ಅಲ್ಲಿಂದ ಟೀಚರ್ ಆಗಿ ಅವರು ಸಾಮಾಜಿಕವಾಗಿ ಸೇವೆ ಮಾಡಿದ್ದಾರೆ, ಮನೆಯಲ್ಲೂ ಕುಟುಂಬ ನಡೆಸಿದ್ದಾರೆ, ಇಷ್ಟು ನಮಗೆ ಸಮಾಜಕ್ಕೆ ಕೊಟ್ಟು ಹೋಗಿದ್ದಾರೆ ಕೊಡುಗೆ. ಗೊತ್ತಿಲ್ಲ, ಯಾಕೆ ಗೊತ್ತಿಲ್ಲ? ಇದು ಎಲ್ಲ ಏನು ಅಂದರೆ ನಮಗೆ ಪ್ರಾಮುಖ್ಯತೆ ಸಿಗಲಿಲ್ಲ ಅನ್ನೋದು. ಇದು ಒಂದು ಒಂದು ಕೊರತೆ ಏನಂದ್ರೆ, ಅದ್ರ ಜೊತೆಗೆ ಇನ್ನೊಂದು ಮುಖ್ಯ ಕೊರತೆ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಪ್ರಶಿಷ್ಯ ಶಿಷ್ಯ ಪ್ರಶಿಷ್ಯರ ಕೊರತೆ. ಮುಖ್ಯವಾಗಿ ಹೆಣ್ಮಕ್ಳಿಗೆ ನಮಗೇನಾಗತ್ತೆ, ನಾವೇನು ಸುಮ್ಮನೆ ಸಂಘಟನೆ ಮಾಡ್ಕೊಂಡಿರ್ತೀವಿ, ಆದರೆ ವಿಜಯದಾಸರು ಮುಂತಾದವ್ರಿಗೆಲ್ಲ ಶಿಷ್ಯ ಪ್ರಶಿಷ್ಯರು ಅದನ್ನು ಮುಂದುವರಿಸ್ಕೊಂಡು ಹೋದ್ರು. ಆ ಹೆಣ್ಮಕ್ಳಿಗೆ ಅದು ಲಭ್ಯ ಇರಲಿಲ್ಲ. ಆದ್ರೆ ವಿಜಯದಾಸರ ಕಾಲದಿಂದ ಹೇಳ್ತಾರೆ, ಈ ಸಂಶೋಧನೆ ಪ್ರಕಾರ ಬಂದದ್ದು, ಅಲ್ಲಿ ಹೇಳ್ತಾರೆ ಅನೇಕ ಹರಿದಾಸಿಯರು ಕೂಡ ಅವ್ರ ಕಾಲಕ್ಕೆ ಇದ್ರು ಅಂತ, ಅವ್ರ ಜೊತೆಗೆ ಯಾತ್ರಾ ತೀರ್ಥ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಈ ಪ್ರಾಮುಖ್ಯತೆ ಯಾವತ್ತೂ ಹೆಣ್ಣಿಗಿದೆ, ಇವಾಗ ಈ ಹೆಚ್ಚಿದೆ ಅಂತ ಅರ್ಥ ಇಲ್ಲ.
ಅವಾಗೂ ಇತ್ತು. ಯಾವತ್ತು ಎತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ. ದೇವತೆಗಳು ಎಲ್ಲಿ ಎಲ್ಲಿ ಮಹಿಳೆಯರ ಪೂಜನೀಯರೋ ಅಲ್ಲಿ ದೇವತೆಗಳು ನಲಿದಾಡ್ತಾ ಇರ್ತಾರೆ. ಆ ಕಾಲ ಯಾವತ್ತೂ ಇದೆ ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ನೋಡಿದ್ರೆ. ಮೈತ್ರೇಯಿ, ಗಾರ್ಗೆ ಇವರೆಲ್ಲ ಪುರಾಣೋಕ್ತ ವಿಷಯದಲ್ಲಿ ಕೂಡ ಚರ್ಚೆ ಮಾಡಿದ್ರು ಅಂತ ಬರ್ತದೆ. ಪ್ರತಿಯೊಂದರಲ್ಲಿ ಹೆಣ್ಣಿಗೆ ಸ್ಥಾನಮಾನ ಉಂಟೇ ಉಂಟು. ನಾವೇ ನಮ್ಮನ್ನ ನಮ್ಮನ್ನು ಅದರಲ್ಲಿ ಕ್ರಿಯಾಶೀಲರಾಗಿ ತೊಡಗಿಸ್ಕೊಳ್ಳಾರ್ದೆ ನಮ್ಮ ಮನೆಯಲ್ಲಿ ಕುಳಿತಿದ್ದು ಒಂದು ನಮ್ಮ ಒಂದು ನಮ್ಮದೇ ಒಂದು ಆಭಾಸ ಇದು, ನಿಜವಾಗಿ ಯಾರು ಮಾಡಿದ್ದಲ್ಲ. ಯಾಕಂದ್ರೆ ನಾನು ಪ್ರಯತ್ನ ಪಟ್ಟು ನಾನು ಮಾಡಬಹುದು ಅನ್ನೋದೊಂದು ನನ್ನ ಹತ್ರ ಬರಲ್ಲ. ಯಾಕೆ ಬರಲ್ಲ ಅಂತಂದ್ರೆ ನಮ್ಮನ್ನು ನಾವು ಒಳಗೆ ನೋಡ್ಕೊಳ್ಳೋಷ್ಟು ನಮಗೆ ಪುರ್ಸತ್ತಿಲ್ಲ. ನಾವು ಬರೀ ಹೊರಗಿಂದ ಜಗತ್ತು ನೋಡ್ತೀವಿ, ಮನೆ, ಮಡದಿ, ಮಕ್ಕಳು, ಕುಟುಂಬ, ಅದರ ಜೊತೆಗೆ ಅಕ್ಕಪಕ್ಕದವ್ರದ್ದು ಸಂಸಾರ. ನಮ್ಗಿಂತ ಹೆಚ್ಚಾಗಿ ಗ್ರಾಮ್ಯ ಓಪರಮೆ ಅಂತ ಕರೀತಾರೆ ಇದನ್ನ ಭಾಗವತದ ಇದರಲ್ಲಿ. ಮಂದಿ ಮನೆ ಮಾತುಗಳು, ಮನೆ ವಾರ್ತೆ ನಮ್ಗೆ ಯಾಕೆ ಬೇಕ್ರಿ? ನಮಗೆ ವಾದಿರಾಜರು ಹೇಳಿದ ಮನೆ ವಾರ್ತೆ ಆದ್ರೆ ನಾವು ಉದ್ಧಾರ ಆಗ್ತೀವಿ, ಹೌದಾ? ಈ ನಿಟ್ಟಿನಲ್ಲಿ ನಾವು ಸಾಗಿದ್ರೆ ಈ ರೀತಿ ಸಾವಿರಾರು ಮಹಿಳೆಯರ, ಹರಿದಾಸ ಮಹಿಳೆಯರನ್ನ ನಾವು ಗುರುತಿಸಿ ಅವರ ಸಾಹಿತ್ಯವನ್ನು ಸರ್ ಹೇಳ್ದಂಗೆ ಇಲ್ಲಿ ಅದನ್ನು ಸ್ವಲ್ಪ ಕೆಲಸ ಮಾಡ್ಬೇಕು. ಎಲ್ಲ ಮಹಿಳಾ ಹರಿದಾಸರ ಒಂದು ಕೃತಿಗಳಾದ ಒಂದು ಚರ್ಚೆಗಳು ಇಲ್ಲಿ ಆಗಲಿ ಅಂತ ನಾನು ಇಚ್ಛೆ ಪಡ್ತೀನಿ. ಮತ್ತೆ ಯಾವುದು ಕುರಿತೋದಯಂ ಕಾವ್ಯ ಪ್ರಯೋಗ ಪ್ರಣೀತ ಪರಿಣಿತ ಮತಿಗಳಂತ ಅಂತಾರೆ ಅವರು. ಯಾವುದು ಕಾವ್ಯಶಾಸ್ತ್ರ ಓದಿಲ್ಲ, ಅಧ್ಯಯನ ಮಾಡಿಲ್ಲ, ಗಂಡನೇ ಗುರು ಅವಾಗೆಲ್ಲ. ಎಂಟು ವರ್ಷಕ್ಕೆ ಅಷ್ಟಾವರ್ಷ ಕನ್ಯಾ ಲಗ್ನೇ ಭವೇತ್, ಎಂಟು ವರ್ಷಕ್ಕೆ ಮದುವೆ ಆಗಿ ಆ ಹೆಣ್ಣು ಬಂದ ಮೇಲೆ ಗಂಡನೇ ಗುರು, ಗಂಡನೇ ಮನೆಯಲ್ಲಿ ಕಲಿಸಿದ್ರೆ. ಇವಾಗ ಇಪ್ಪತ್ತೆಂಟಾದ್ರೂ ಮನೆಯಲ್ಲೇ ಇರ್ತಾರೆ, ಸ್ವಚ್ಛಂದವಾಗಿ ಬೆಳೀತಾ ಇದೆ. ಇದು ಸಾಮಾಜಿಕವಾಗಿ ಮಾಡ್ತಾ ತಪ್ಪಿದನ್ನು ಒಂದು ಸಮ ಅಸಮತೋಲನ ಆಗ್ಬಿಟ್ಟಿದೆ. ಈ ಸಮತೋಲನ ತಪ್ಪಿದ್ರಿಂದ ಏನಾಗ್ಬಿಟ್ಟಿದೆ, ನಾವು ಗಂಡು ಹುಡುಗರಿಗೆ ಸಂಧ್ಯಾವಂದನ ಮಾಡು ಅಂತ ಎಷ್ಟು ಹೇಳ್ತೀವೋ ಅಷ್ಟು ಹೆಣ್ಣಿಗೆ ಹೇಳಲಿಲ್ಲ. ಎಂಟು ವರ್ಷಕ್ಕೇನೆ ನಾವು ಅವಳಿಗೆ ಕೂಡ ಮುದ್ರಧಾರಣ ಪದ್ಧತಿ, ಸ್ತ್ರೀ ಜಪಕ್ರಮ, ಮೌನ ಗೌರಿ ವ್ರತ ನಿಮಗೆಲ್ಲ ಗೊತ್ತು. ಮಕ್ಕಳು ಸಣ್ಣವರಿದ್ದಾಗ ಅವೆಲ್ಲ ಗೌರಿ ವ್ರತಗಳು ಅದೆಲ್ಲ ಮಾಡಿ ದಿವಸಿ ಗೌರಿ ಇದೆಲ್ಲ ಕುಮಾರಿಯರೇ ಮಾಡೋದು. ಅದನ್ನೇನು ಮಾಡ್ಬಿಡ್ತೀವಿ, ಸ್ಕೂಲಿಗೆ ಟೈಮ್ ಆಯಿತು, ಸ್ಕೂಲಿಗೆ ಟೈಮ್ ಆಯಿತು, ಬೇಗ ಬೇಗ ಮುಗಿಸ್ರಿ ಅನ್ನೋದು ಕಳಿಸ್ಬಿಡ್ತೀವಿ. ಅರ್ಥ ಚಿಂತನೆ ಮಾಡಲ್ಲ ಅವರಿಗೆ, ಅದ್ರ ಕಥೆ ಬಗ್ಗೆ ಹೇಳಲ್ಲ. ಹೋಗಲಿ, ಕೊನೆಗೆ ನಾವು ಏನಂದ್ರೆ ಒಂದು ಪ್ರಜ್ಞೆ ಬೆಳೆಸ್ರಿ. ಏನು ಹಿಂಗಾದ್ರೆ ಹಿಂಗಾಗ್ತದೆ ಅನ್ನೋ ಒಂದೊಂದು ಪ್ರಜ್ಞೆ, ಕಾನ್ಷಿಯಸ್ನೆಸ್ ಬರ್ಬೇಕು ಮಕ್ಕಳಿಗೆ. ಏನು ಅಂದರೆ ಹಿಂಗಾದ್ರೆ ಇದು ತಪ್ಪ ನೋಡು, ನಿಮ್ಗೆ ಟೀಚರ್ ಬೈತಾರ, ನೀನು ಪೂಜೆ ಈ ಸರಿಯಾಗಿ ಚಂದ ಮಾಡಲಿಲ್ಲ, ಹಿಂಗೆ ಒಂದು ಏನಾದರೂ ಅವರಿಗೆ ನಾವು ಕಲ್ಪಿಸ್ಬೇಕು. ಇವಾಗಿನ ಮಕ್ಕಳು ನಮ್ದು ಏನು ಕೇಳಲ್ಲ, ಯಾಕಂದ್ರೆ ಈಗೆಲ್ಲ ಡಿಜಿಟಲ್ ಬಂದ್ಬಿಟ್ಟಿದೆ, ಮೊಬೈಲಲ್ಲಿ ಏನಿಂದೇನು ಅಡುಗುಲಜ್ಜಿ ಕತೆ ಅಂತಾರೆ. ಆ ರೀತಿ ಮಾಡಬಾರ್ದು. ನಾವು ಅವ್ರ ಮನಸ್ಸಿಗೆ ನಾಟುವಂತೆ ಹೇಳುವ ಪ್ರಯತ್ನಗಳನ್ನು ನಾವು ಮಾಡಬೇಕು. ಮಾಡದೆ ಪ್ರಯತ್ನ ಮಾಡದೆ ಏನು ಕೆಲಸ ಆಗೋದಿಲ್ಲ. ಈ ನಿಟ್ಟಿನಲ್ಲಿ ನಾವು ಈ ಮಹಿಳಾ ಭಜನೆಗಳು, ಸಂಘಟನೆಗಳು ನಮ್ಗಂತರೂ ಮೊನ್ನೆ ನಾವು ಹೋದ್ವಿ, ನೀವೇನು ಕೋಲ್ ಹಾಕ್ತೀರಿ, ಅರವತ್ತು ವರ್ಷ ದಾಟಿ ಹೋಗ್ಯದ, ನೀವು ಬೇಡ, ನಿಮ್ಮ ಮಕ್ಕಳನ್ನ, ನಿಮ್ಮ ಸೊಸೆಂದ್ರ, ನಿಮ್ಮ ಮಕ್ಕಳನ್ನ ನಿಮ್ಮ ಮೊಮ್ಮಕ್ಕಳಿಗೆ ಕರ್ಕೊಂಬರ್ರಿ. ಯಾವ ಮೊಮ್ಮಗಳು ಬರ್ತಾಳ್ರಿ? ಇಲ್ಲ ಅವ್ರ ಟ್ಯೂಷನ್ ಇದೆ, ಅವ್ರಿಗೆ ಸಂಗೀತ ಕ್ಲಾಸ್ ಇದೆ, ಹಿಂಗೆ ಹೇಳ್ತೀವಿ ನಾವು. ಯಾವುದಾದ್ರೂ ಪುರಾಣ ಕರ್ಕೊಂಬರ್ತೀವಿ, ಅಯ್ಯೋ ಇಲ್ರಿ ಅವ್ರಿಗೆ ಸರ್ ಬೈತಾರೆ. ಬರೀ ಅದಕ್ಕೊಂದೇ ನಾವು ಗಮನ ಕೊಟ್ಟು ನಾವು ಇದನ್ನು ಕೆಡಿಸ್ಬಿಟ್ಟಿದ್ದೀವಿ. ನಮ್ಮ ಸಂಸ್ಕಾರದಲ್ಲಿ ನಡೆಯುವಂಥ ಪೆಲು ಧ್ರುವನ ಕಥೆಗಳು, ಸಣ್ಣ ಸಣ್ಣ ಮಕ್ಕಳಿಗೆ ನಾವು ಹೇಳುವಂಥ ಪ್ರಹ್ಲಾದನ ಕತೆ, ನಚಿಕೇತನ ಕತೆ, ಇವೆಲ್ಲ ಸಣ್ಣ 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 ಮಕ್ಕಳಿಗೆ ಹೇಳಿಲ್ಲ. ಇಂಗ್ಲೀಷ್ ಮೀಡಿಯಂ ಬೇರೆ ಬಂದ್ಬಿಡ್ತು. ಇಂಗ್ಲೀಷಿನಲ್ಲಿ ಭಾಷೆಗೆ ಬೈತಾ ಇಲ್ಲ ನಾನು, ಅದರ ಜೊತೆಗೆ ಭಾಷೆಯ ಜೊತೆಗೆ ನಮ್ಮ ಸಂಸ್ಕೃತಿ, ಸನಾತನ ಸಂಸ್ಕೃತಿ ಧರ್ಮವನ್ನು ಕೂಡ ನಾವು ನಮ್ಮ ಮಕ್ಕಳಿಗೆ ನಮ್ಮ ಭಾಷೆಯ ಜೊತೆಗೆ ಇನ್ನೊಬ್ಬರನ್ನ ಪ್ರೀತಿ ಮಾಡಬೇಡ್ರಿ ಅಂತ ಹೇಳಲ್ಲ, ಆದ್ರೆ ತಾಯಿನ ಬಿಟ್ಟು ಚಿಕ್ಕಮ್ಮನ ಪ ಯಾರೋ ಮಲ್ತಾಯಿನ ಪ್ರೀತಿ ಮಾಡ್ಕೊತ ಹೊಂಟಂಗೆ ಆಗ್ಬಿಡ್ತದೆ ಇದು. ಈ ದೃಷ್ಟಿಯಿಂದ ನಾವು ಮಕ್ಕಳನ್ನು ಬೆಳೆಸೋದ್ರೊಳಗೂ ಕೂಡ ನಮ್ಮ ಹೆಣ್ಣಿನ ಜವಾಬ್ದಾರಿ ಬಹಳ ದೊಡ್ಡದು. ಇವೆಲ್ಲ ನಾವು ಸಾಮಾನ್ಯ ಮಾತುಗಳಿದು, ನಾನು ಸಾಮಾಜಿಕವಾಗಿ ನಾನು ಹೇಳಿದೆ. ಇನ್ನೊಂದು ನಾವು ವಿಚಾರ ಮಾಡ್ತಾ ಇದ್ದೀವಿ, ಇವಾಗ ಏನಾಗಿದೆ ಅಂತಂದ್ರೆ ಎಲ್ಲ ಕಡೆ ಮಾಡುವಂಥ ಈ ಸಾಮಾಜಿಕ ಬದಲಾವಣೆಗಳು ನೋಡಿ ನೋಡಿ ಕ್ಷೋಭೆ ಉಂಟಾಗ್ತಾ ಇದೆ. ಏನು ಮಾಡೋಣ, ಏನು ಬಿಡೋಣ, ಏನು ಮಾಡೋಣ, ಏನು ಬಿಡೋಣ, ಯಾವ್ದು ಸರಿ ಯಾವುದು ತಪ್ಪು. ಮೂರು ಧರ್ಮದೊಳಗೆ ನಾನು ಹೇಳಿದೆ, ಸಾಮಾಜಿಕ ವೈಯಕ್ತಿಕ ಧರ್ಮ ನನ್ನ ಮನೆಯಲ್ದು, ಸಾಮಾಜಿಕ ಧರ್ಮ ನಮ್ಮದು ಸಮಾಜದ್ದು, ಇನ್ನೊಂದು ಧರ್ಮ ಸನಾತನ ಧರ್ಮ. ಸನಾತನ ಧರ್ಮಕ್ಕೆ ಅವ ಸ್ವಾಮಿನೇ ಸಾಕ್ಷಾತ್ ಬರ್ತಾನೆ, ಪ್ರೇರಣೆ ಮಾಡ್ತಾನೆ. ಇಂತಹ ದಾಸರು ನಮಗೆ ಸಹಕಾರ ಕೊಡ್ತಾರೆ. ಇವರಲ್ಲಿ ನಿಂತದ್ದು ಯಾಕೆ? ನಿಮಗೆಲ್ಲರಿಗೆ ಸಹಕಾರ ಕೊಡ್ಲಿಕ್ಕೆ, ನಿಮಗೆ ಮಾರ್ಗದರ್ಶನ ಮಾಡಲಿಕ್ಕೆ. ಯಾವಾಗ ಯಾವಾಗ ಧರ್ಮಕ್ಕೆ ಚ್ಯುತಿ ಬರ್ತದೋ ಆವಾಗ ಆವಾಗ ಭಗವಂತ ಬರಂಗಿಲ್ಲ, ತನ್ನ ನಾನು ಒಂದು ಪ್ರತಿನಿಧಿಗಳನ್ನು ಕಳಿಸ್ತಾ ಇದ್ದಾನೆ. ಆ ರೀತಿ ಎಲ್ಲ ಕರ್ಮಜ ದೇವತೆಗಳು, ರಾಘವೇಂದ್ರ ಸ್ವಾಮಿಗಳು ಮುಂತಾದವ್ರು ಬಂದದ್ದು ನೋಡ್ತೀವಿ. ಈಗ ಅದು ಕಾಲ ಹೋಯ್ತು ಅಂತ ತಿಳಿಬೇಡ್ರಿ. ಈಗೂ ನಮ್ಮ ಜೊತೆಗೆ ಅವರು ಅವ್ರು ಇಲ್ಲಿ ನಿಂದ್ರಿಸಿದ ಬರೀ ಇದು ಪ್ರತಿಮಾ ಅಲ್ಲ. ಪ್ರತಿಮೆ ಒಳಗೆ ಎಷ್ಟು ರೂಪದಿಂದ ಇರ್ತದ್ರಿ? ನೀವೆಲ್ಲ ಹರಿಕಥಾಂಸಾರ ಓದಿರಲ್ಲ, ಎಷ್ಟು ರೂಪದಿಂದ ಇರ್ತಾರೆ ಪ್ರತಿಮೆಯಲ್ಲಿ ಭಗವಂತ? ಹೇಳ್ರಿ. ಪರೀಕ್ಷೆಗಳು ಸೌರಭ ಎಲ್ಲ ಕಟ್ತಿರಲ್ಲ, ಗೊತ್ತಾ? ಪ್ರತಿಮಾ ಹೋಗ್ಲಿ, ಐನೂರ ಹದಿಮೂರು ರೂಪದಿಂದ ಇರ್ತಾನೆ ಪ್ರತಿಮೆಯಲ್ಲಿ, ಆಯ್ತಾ? ಈ ಪ್ರತಿಮೆಯಲ್ಲಿ ಬಂದು ದಿನನಿತ್ಯ ನೀವು ದಾಸರ ಮುಂದೆ ಮುಂದೆ ನಿಂತು ಅದನ್ನು ಚಿಂತನೆ ಮಾಡ್ರಿ. ತುಳಸಿಯಲ್ಲಿ ತುಳಸಿಯಲ್ಲಿ ಹಾಕುವ ಒಂದೊಂದು ಸಮಯದಲ್ಲಿ ಹೆಣ್ಣು ಮಕ್ಕಳಿಗೆ ಅನುಸಂಧಾನಗಳು ಎಷ್ಟು ಹರಿಕಥಾಮೃತಸಾರ ನಮ್ಗೆ ಹೇಳ್ಕೊಟ್ಟಾರ ಅಂದ್ರೆ ನಾವು ಭಾಳ ಪುಣ್ಯವಂತರು ಅಂತ ದೊಡ್ಡ ಕೃತಿ ಕೊಟ್ಟದ್ದು. ಅದನ್ನ ಮಾಡ್ಕೊತ ಹೋದ್ರೆ ನಮಗೆ ಈ ಮನೆ ವಾರ್ತೆ ಬೇಕಿಲ್ಲ. ಮನೆಗಳು ಯಾಕೆ ಹಾಳಾಗಿವೆ ಅನ್ನೋದಕ್ಕೆ ಒಂದೇ ಸಣ್ಣ ಉದಾಹರಣೆ ಕೊಡ್ತೀನಿ. ನಾವೇನು ಮಾಡಿಬಿಟ್ಟಿವಿ, ಕುಮಾರವ್ಯಾಸ ಭಾರತ ಭಾಗವತ ಪುಸ್ತಕ ಇಟ್ಟಿಲ್ಲ, ಕಲಿಪೆಟ್ಟಿಗೆ ಇಟ್ಟುಬಿಟ್ಟಿವಿ. ಬ್ಲ್ಯಾಕ್ ಕಲರ್ ಟಿವಿ, ದೊಡ್ಡ ದೊಡ್ಡದು ಏನು ಎಚ್ ಡಿ ಗಿಚ್ ಡಿ ಟಿವಿಗಳ ಇಟ್ಟದು. ದಿನನಿತ್ಯ ಇಷ್ಟು ನನಗೆ ಅಸಹ್ಯ ಬರ್ತದೆ. ನಾನು ಹೇಳ್ಬೇಕಂದ್ರೆ ನನ್ನ ಹೆಣ್ಮಕ್ಳು ದಯವಿಟ್ಟು ಇದನ್ನ ಮನಸ್ಸಿಗೆ ನಾಟಿಸ್ಕೋಬೇಡ್ರಿ, ಇದು ನನ್ನ ಕಿವಿ ಮಾತಂತ ತಿಳ್ಕೊಳ್ರಿ. ಅಲ್ಲಿ ಏನು ಬರ್ತದೆ, ಅತ್ತೆ ಸೊಸೆ ಜಗಳ, ಅಕ್ಕ ತಂಗಿಯರ ಜಗಳ, ಮತ್ತು ಇವ್ರ ಮೇಲೆ ಅವರು ಎಲ್ಲ ಅನೈತಿಕ ಸಂಬಂಧಗಳು, ಆಯ್ತಾ? ಅದ್ರ ಜೊತೆಗೆ ರೋದನ, ಏನು ದಿನನಿತ್ಯ ಅವರು ರೋದನ ಮಾಡಿದ್ರೆ ಹೊರಗಡೆ ಕೇಳಿಸಿ ನಮಗೆ ಮೈ ಜಮ್ಮು ಅಂತದೆ. ಹೊರಗೆ ನಿಂತು ಕೇಳರಿ, ಮನೆಯಲ್ಲಿ ಏನಾಯ್ತೋ ಏನೋ ಅಚಾತುರ್ಯ ನಡೀತೇನೋ ಅನ್ನಂಗೆ. ದಯವಿಟ್ಟು ಆ ಟಿ ವಿಗಳನ್ನು ಹಚ್ಚಬೇಡ್ರಿ, ನೋಡಬೇಡ್ರಿ, ಉದ್ಧಾರ ಆಗೋದಿಲ್ಲ. ಎಷ್ಟು ನೀವು ಇಲ್ಲಿ ಬಂದು ಕೇ ಓದ್ತೀರಿ, ಮಾಡ್ತೀರಿ. ಈಗ ಈ ಚಿಂತನ ಮಂಥನ ಕಾರ್ಯಕ್ರಮ ನಡೀಲಿಕ್ಕೆ ಏನು ಕಾರಣ? ಈ ಗೋಷ್ಠಿ ನಡೀಲಿಕ್ಕೆ ಟಿ ವಿ ಕಾರಣ ಅಲ್ಲ, ದಾಸರ ಕಾರಣ, ನಿಮಗೆ ಇದೊಂದು ಜ್ಞಾನ ಕಾರಣ. ಈ ಜ್ಞಾನ ನಿಮಗೆ ಮುಂದುವರ್ಸ್ಕೊಂಡು ಹೋಗ್ತದೆ. ಜ್ಞಾನದಿಂದ ಏನು ಮಾಡಿದ್ರೆ ಜ್ಞಾನದಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಈ ಜ್ಞಾನ ಮಾರ್ಗದಲ್ಲಿ ನೀವೆಲ್ಲ ನಡೀತಾ ಇದ್ದೀರಿ. ನಿಮ್ಮ ಮುಂದೆ ನಿಮ್ಮ ಮಧ್ಯೆ ನಾನೊಬ್ಳು ಬಂದು ಇಲ್ಲಿ ನಿಂತಿದ್ದೇನೆ. ನಾನು ಯಥಾಮತ ಯಥಾಯೋಗ್ಯತೆ ಈ ನಾಲ್ಕು ನಾನು ನಿಮ್ಮ ಜೊತೆಗೆ ವಿಷಯಗಳನ್ನು ಹಂಚಿಕೊಂಡಿದ್ದೇನೆ. ನಿಮ್ಮ ಮುಂದೆ ಏನೇ ಕಾರ್ಯಕ್ರಮ ಮಾಡ್ರಿ, ನನಗೆ ಅತಿಥಿ ಅಂತ ಬೇಕಾಗಿಲ್ಲ, ನಾನು ಒಬ್ಬಳು ನಿಮ್ಮವಳು ಅಂತ ತಿಳ್ಕೊಂಡು ನನಗೆ ಕರೀರಿ, ನಾನು ನಿಮ್ಮ ಜೊತೆಗೆ ಸಹಕಾರಿಯಾಗಿರ್ತೀನಿ ಅಂತ ಹೇಳ್ತಾ ನನ್ನ ನಾಲ್ಕು ನುಡಿ ನಮನಗಳು ತಪ್ಪಿದ್ರೆ ಕ್ಷಮ ಮಾಡ್ರಿ ಅಂತ ಬೇಡ್ತಾ ಈ ನನ್ನ ನಾಲ್ಕು ನುಡಿ ನಮನಗಳನ್ನು ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣ ಮಸ್ತು. ಹರೇ ಶ್ರೀನಿವಾಸ.
ಸಾಮಾಜಿಕ ಹಿನ್ನೆಲೆಯಲ್ಲಿ ಮಹಿಳಾ ಹರಿದಾಸಿನಿಯರ ಪಾತ್ರವನ್ನು ಹರೇ ಶ್ರೀನಿವಾಸ. ಇನ್ನೋರ್ವ ಅತಿಥಿ ಮಹೋದಯರು ಶ್ರೀಮತಿ ಪ್ರಿಯಾ ಪ್ರಾಣೇಶ್ ಹರಿದಾಸ್, ಇವರು ಮಹಿಪತಿ ದಾಸರ ವಂಶಸ್ಥರ ಸೊಸೆ, ಈ ಮ ಈ ಬಾಗಲಕೋಟೆಯ ಮಗಳು. ಅವರನ್ನು ಅವರು ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿ. ಅವರು ಸಾಮಾಜಿಕ ವ್ಯವಸ್ಥೆಯಲ್ಲಿ ಹರಿದಾಸರ ಪಾತ್ರ ಅನ್ನುವಂಥ ವಿಷಯವನ್ನು ಅವ್ರಿಗೆ ಕೊಟ್ಟಿದ್ದೀವಿ. ಹರಿದಾಸ.